Renukaswamy ಕೊಲೆ ಕೇಸ್ನಲ್ಲಿ ಪೊಲೀಸ್ ಅಧಿಕಾರಿಗಳು ಭಾಗಿಯಾಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಹೆಣ ಬಿಸಾಡುವ ಜಾಗಕ್ಕಾಗಿ ಪೊಲೀಸರ ಜೊತೆಗೇನೆ ಡೀಲ್ ಆಗಿತ್ತ? ಹಾಗಾದ್ರೆ ಕೇಸ್ ಮುಚ್ಚು ಹಾಕೋದಕ್ಕೆ ಪೊಲೀಸರ ಜೊತೆಗೆ ಆಯ್ತಾ ಡೀಲ್? ಬಗೆದಷ್ಟು ಬಯಲಾಗ್ತಾ ಇದೆ ದರ್ಶನ್ ಮತ್ತು ಗ್ಯಾಂಗ್ ಇವರ ಕ್ರೈಮ್ ಡೈರಿ ಬಗೆದಷ್ಟು ಬಯಲಾಗ್ತಾ ಇದೆ. ಇದರಲ್ಲಿ ಪೊಲೀಸರು ಕೂಡ ಭಾಗಿಯಾಗಿರುವಂತಹ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಅದರಲ್ಲೂ ಕೂಡ ಹೆಣ ಬಿಸಾಡುವಂತಹ ಜಾಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರೇ ಸೂಚನೆ ಕೊಟ್ರ ಅನ್ನೋ ಒಂದು ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಪಿಎಸ್ಐ ಸೂಚನೆಯಂತೆ ಕಾಮಾಕ್ಷಿ ಪಾಳ್ಯದಲ್ಲಿ ಶವ ಎಸೆದಿದ್ದ ಗ್ಯಾಂಗ್. ಆರ್ಆರ್ ನಗರ ಬಿಟ್ಟು ಕಾಮಾಕ್ಷಿ ಪಾಳ್ಯದಲ್ಲಿ ಶವ ಎಸೆಯುವುದಕ್ಕೆ ಪಿಎಸ್ಐಯೇ ಸೂಚನೆ ಕೊಟ್ರ? ಹಾಗಾದ್ರೆ ಕೊಲೆಯ ನಂತರ ಪೊಲೀಸ್ ಅಧಿಕಾರಿಗೆ ಆರೋಪಿಗಳಿಂದ ಕರೆ ಮಾಡಲಾಗುತ್ತೆ. ಪೊಲೀಸ್ ಅಧಿಕಾರಿಯ ಸೂಚನೆಯಂತೆ ಶವ ಎಸೆದಿದ್ದ ಗ್ಯಾಂಗ್ ಅಂದ್ರೆ ಈ ರೀತಿಯಾಗಿ ನಾವು ಕೊಲೆ ಮಾಡ್ಬಿಟ್ಟಿದ್ದೀವಿ ಅಂತ ಪೊಲೀಸರಿಗೆ ಕಾಲ್ ಮಾಡಿ ಹೇಳ್ತಾರೆ. ಶವ ಎಸೆದ ನಂತರವೂ ಪೊಲೀಸ್ ಅಧಿಕಾರಿ ಜೊತೆ ಆರೋಪಿ ಚರ್ಚೆ ಮಾಡಿದ್ದಾನೆ. ನಟ ದರ್ಶನ್ ಹೆಸರು ಬರೋದನ್ನ ತಪ್ಪಿಸೋದಕ್ಕೆ ಡೀಲ್ ನಡೆದಿತ್ತ ಹಾಗಾದ್ರೆ? ಆರ್ಆರ್ ನಗರದ ಪಿಎಸ್ಐ ಹೆಸರು ಇಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಇನ್ನು ಮರ್ಡರ್ ಆದ ನಂತರ ನೇರವಾಗಿ ಇವರು ಪೊಲೀಸರಿಗೆ ಕರೆ ಮಾಡ್ತಾರಂತೆ. ಅದರಲ್ಲೂ ಕೂಡ ಆರ್ಆರ್ ನಗರದ ಪಿಎಸ್ಐಗೆ ಕರೆ ಮಾಡಿ ಈ ರೀತಿಯಾಗಿ ನಾವು ಒಂದು ಕೊಲೆ ಮಾಡ್ಬಿಟ್ಟಿದ್ದೀವಿ ಅಥವಾ ಹೊಡೆದು ಸಾಯಿಸ್ಬಿಟ್ಟಿದ್ದೀವಿ, ಆ ಶವ ಏನ್ ಮಾಡಬೇಕು ಅಂತ ಕೇಳಿದ್ರಂತೆ. ಅದಕ್ಕೆ ಪಿಎಸ್ಐ ಇಲ್ಲೆಲ್ಲೂ ಹಾಕಬೇಡಿ, ಆರ್ಆರ್ ನಗರದಲ್ಲೆಲ್ಲೂ ಹಾಕಬೇಡಿ, ತಗೊಂಡೋಗಿ ಹೊರಗಡೆ ಎಲ್ಲಾದ್ರೂ ಹಾಕ್ಬಿಡಿ ಅಥವಾ ಕಾಮಾಕ್ಷಿ ಪಾಳ್ಯದಲ್ಲಿ ಹಾಕಿ ಅಂತ ಸೂಚನೆ ಕೊಟ್ರಂತೆ. ಆ ಸೂಚನೆ ಮೇರೆಗೇನೆ ಇವರು ತಗೊಂಡು ಹೋಗಿ ಶವವನ್ನ ಅಲ್ಲಿ ಬಿಸಾಡಿದ್ದಾರೆ. ಅದಾದ ನಂತರವೂ ಕೂಡ PSIಗೆ ಕರೆ ಮಾಡಿದ್ದಾರೆ, ಅವ್ರ ಜೊತೆ ಮಾತನಾಡಿದ್ದಾರೆ. ಅಂದ್ರೆ ಮುಂದೆ ಏನು ಮಾಡಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದ್ರ ಜೊತೆಗೆ ದರ್ಶನ್ ಹೆಸರು ಇದ್ರಲ್ಲಿ ಬರಬಾರ್ದು, ಅದಕ್ಕೆ ಏನ್ ಬೇಕಾದ್ರೂ ಮಾಡೋಣ, ಅದಕ್ಕೆ ಡೀಲ್ ನಡೆಸೋಣ ಅಂತ ಚರ್ಚೆ ಕೂಡ ನಡೆದಿತ್ತಂತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಿರಣ್, ಪ್ರಮುಖವಾಗಿ ದರ್ಶನ್ ಅವರ ಈ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ರ ಅನ್ನೋ ಶಂಕೆ ಈಗ ವ್ಯಕ್ತವಾಗ್ತಾ ಇರುವಂತದ್ದು. ಹಾಗಾದ್ರೆ ಈ ಪ್ರಕರಣದಲ್ಲಿ ಪೊಲೀಸರ ಪಾತ್ರ ಯಾವ ಮಟ್ಟಿಗಿದೆ?
ಶಮಂತ್, ಈಗಷ್ಟೇ ಈ ಒಂದು ಮಾಹಿತಿ ಬಂದಿರುವುದರಿಂದ ಪೊಲೀಸರು ಕೂಡ ಆ ದಿಕ್ಕಿನಲ್ಲಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಹಿರಿಯ ಅಧಿಕಾರಿಗಳು ಈ ಒಂದು ಕಂಪ್ಲೀಟ್ ಆಗಿ ತನಿಖೆ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಈಗಾಗಲೇ ಏನು ಬಂಧಿಸಿರುವಂಥ ಆರೋಪಿಗಳ ಹೇಳಿಕೆಗಳನ್ನ ಪಡ್ಕೊಂಡಿದ್ದಾರೆ, ಅವರ ಕಾಲ್ ಡೀಟೇಲ್ಸ್ ಅನ್ನು ಕೂಡ ಚೆಕ್ ಮಾಡಿದ್ದಾರೆ, ಯಾರ್ಯಾರಿಗೆ ಕಾಲ್ ಮಾಡಿದ್ರು, ಈ ಒಂದು ಪ್ರಕರಣ ಆಗೋ ಮುಂಚೆ ಏನೇನು ನಡೆದಿತ್ತು ಅನ್ನೋದ್ರ ಬಗ್ಗೆ ಎಲ್ಲವೂ ಕೂಡ ವಿವರವಾಗಿ ಹಿರಿಯ ಅಧಿಕಾರಿಗಳು ಅವರ ಮಾಹಿತಿಯನ್ನು ತಗೋತಾ ಇದ್ದಾರೆ. ಅದ್ರ ಬಗ್ಗೆ ಟೆಕ್ನಿಕಲ್ ಎವಿಡೆನ್ಸ್ ಅನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಒಬ್ಬರಿಗೆ ಫೋನ್ ಮಾಡಿರೋದಂಥದ್ದು ಅದಕ್ಕೆ ಸಂಬಂಧಪಟ್ಟಂತೆ ಅವರ ಸೂಚನೆ ಮೇರೆಗೆ, ಯಾಕೆಂದ್ರೆ ಈ ಒಂದು ರೇಣುಕಾ ಸ್ವಾಮಿನ ಕೊಲೆ ಆದ ನಂತರ ಆತನ ಬಾಡಿನ ಎಲ್ಲಿ ಡಿಸ್ಪೋಸ್ ಮಾಡಬೇಕು ಅಂತ ಒಂದು ಚರ್ಚೆ ಆದಾಗ ಕೆಲವೊಂದು ಕಡೆ ಶಿರಾಡಿ ಘಾಟಿಗೆ ತೊಗೊಂಡೋಗೋಣ, ತಮಿಳ್ನಾಡಿಗೆ ತೊಗೊಂಡೋಗೋಣ, ಆಂಧ್ರದಲ್ಲಿ ತೊಗೊಂಡೋಗೋಣ, ಇವೆಲ್ಲವೂ ಕೂಡ ಚರ್ಚೆ ಆಗ್ತೈತೆ. ಯಾಕೆಂದ್ರೆ ಬಾಡಿನ ಇಲ್ಲಿಂದ ಇಮಿಡಿಯೇಟ್ ತೊಗೊಂಡೋದೆ, ಯಾಕೆಂದ್ರೆ ಭಾಳಷ್ಟು ಕಡೆ ಟೋಲ್ಗಳಿದೆ, ಬಾಡಿನ ಅಷ್ಟು ಈಸಿಯಾಗಿ ಕ್ಯಾರಿ ಮಾಡೋಕ್ಕಾಗಲ್ಲ, ಯಾಕೆಂತಂದ್ರೆ ಎಲ್ಲೋ ಒಂದು ಕಡೆ ಸಿಕ್ಕಾಕಬಹುದು ಅನ್ನೋ ಒಂದು ಆ ಒಂದು ಪ್ಲಾನ್ ಇತ್ತು, ಅದನ್ನ ಸ್ಟಾಪ್ ಮಾಡ್ತಾರೆ. ನಂತರ ಎಲ್ಲಿಗೆ ಹಾಕ್ಬೇಕು ಅಂದಾಗ ಇಲ್ಲ RR Nagar police station, ಯಾಕೆಂದ್ರೆ ಆ ಒಂದು ಕೊಲೆ ಆದಂಥ ಸ್ಥಳ RR ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುತ್ತೆ, ಅಲ್ಲೇ ಎಲ್ಲಾರ ಬಿಸಾಕ್ಬೇಕು ಅಂತ ಪ್ಲಾನ್ ಆಗುತ್ತೆ. ಅಲ್ಲಿದ್ದಂಥವ್ರು ಇಲ್ಲ ಇಲ್ಲಿ ಬೇಡ, ಬೇರೆ ಕಡೆ ಮಾಡ್ಕೊಳ್ಳಿ, ಯಾಕೆಂದ್ರೆ ಮತ್ತೆ ನಮಗೆ ಈ ಒಂದು ಪ್ರಕರಣ ಬಂತು ಅಂದ್ರೆ ತನಿಖೆಗೆ ಮತ್ತೆ ಬೇರೆ ಬೇರೆ ಥರ ದಿಕ್ಕಾಗುತ್ತೆ, ಬೇರೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಒಂದು ಬಾಡಿನ ಡಿಸ್ಪೋಸ್ ಮಾಡಿ ಅಂತಾನೂ ಕೂಡ ಕೆಲ ಸೂಚನೆ ಕೊಟ್ಟಿದ್ದಾರೆ ಅನ್ನೋ ಒಂದು ಇನ್ಫಾರ್ಮೇಶನ್ ಇದೆ. ಈ ಸಂಬಂಧಪಟ್ಟಂತೆ ನಂತರ ಏನು ಡಿಸ್ಪೋಸ್ ಮಾಡಬೇಕು ಅಂತ ಏನು ಟೀಮ್ ಇತ್ತು, ಅವರು 9ನೇ ತಾರೀಕು ಬೆಳಗ್ಗೆ ಅರ್ಲಿ ಮಾರ್ನಿಂಗು ಆ ಒಂದು ಬಾಡಿನ ತಗೊಂಡು ಕಾಮಾಕ್ಷಿಪಾಳ್ಯ ಮೋರಿಯಲ್ಲಿ ಇರ್ತಾರೆ. ನಂತರ ಅದೇ ವ್ಯಕ್ತಿಗಳು ನಂತರ ಆಗ್ತವ್ರೆ, ನಂತರ ಹೋಗಿ ಮರುದಿನ ಹೋಗಿ ಸರೆಂಡರ್ ಆಗ್ತಾರೆ. ಅಂದ್ರೆ ಎಲ್ಲಾ ಪೊಲೀಸರು ಶಮಂತ್ ಏನು ಅಂತಂದ್ರೆ ಯೂಶಲಿ ಈ ತರ ಒಂದು ಮರ್ಡರ್ ಕೇಸ್ ಆಗಿ ನೆಕ್ಸ್ಟ್ ಡೇ ಬಂದು ಸರೆಂಡರ್ ಆಗ್ಬೋದು, ಅಥವಾ ಈ ಕೇಸಲ್ಲಿ ಯಾರು ಸರೆಂಡರ್ ಆದ್ರೆ ಬಹುಶಃ 90% ಮತ್ತೆ ಅದನ್ನ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಹೋಗೋದಿಲ್ಲ ಪೊಲೀಸರು. ಯಾಕೆಂದ್ರೆ ಒಂದು ಕಂಪ್ಲೇಂಟ್ ಆಗಿರುತ್ತೆ, ಕಂಪ್ಲೇಂಟ್ ಮರ್ಡರ್ ಕೇಸ್ ಆದ ತಕ್ಷಣ ಅದು ಮುಗಿದ್ರೆ ಸಾಕು ಅನ್ನೋ ಮಟ್ಟಕ್ಕೆ ಆ ಪೊಲೀಸ್ ಠಾಣೆಯಲ್ಲಿ ಇರುವಂತ ಅಧಿಕಾರಿಗಳು ಇರ್ತಾರೆ. ಯಾವಾಗ ಇವರು ಅಕ್ಯೂಸ್ಡೇ ಬಂದು ಸರೆಂಡರ್ ಆದ್ರೆ ಇಮಿಡಿಯೇಟ್ ಆಗಿ ಮತ್ತೆ ಅವ್ರನ್ನ ಒಂದಷ್ಟು ಫಾರ್ಮಾಲಿಟೀಸ್ ಆಗಿ ಕ್ವಶನ್ ಮಾಡ್ತಾರೆ. ನಂತರ ಅವ್ರನ್ನ ಪ್ರೊಸೀಜರ್ ಪ್ರಕಾರ ಅವ್ರನ್ನ ಕಸ್ಟಡಿಗೆ ತಗೊಂಡು ಮತ್ತೆ ಜೈಲ್ಗೆ ಪ್ರೊಡ್ಯೂಸ್ ಮಾಡೋದು, ಮತ್ತೆ ಫರ್ದರ್ ಅವ್ರನ್ನ ಜಾಸ್ತಿ ಇಂಟ್ರಾಗೇಷನ್ ಮಾಡಕ್ ಹೋಗಲ್ಲ. ಯಾಕೆಂತಂದ್ರೆ ನಾವೇ ಕೊಲೆ ಮಾಡಿದ್ದು ಅಂತ ಅವರೇ ವಾಲಂಟ್ರಿಗೆ ಬಂದಾಗ ಮತ್ತೆ ಹೆಚ್ಚಿನ ಒಂದು ವಿಚಾರಣೆ ಮಾಡಕ್ ಹೋಗಲ್ಲ. ಪೊಲೀಸರು ಕೂಡ ಅದು ಅಡ್ಮಿಟ್ ಮಾಡ್ಕೊಂಡು ಕೇಸನ್ನ ಒಂದು ಚಾರ್ಜ್ ಶೀಟ್ ಹಾಕಿ ಮುಂದಿನ ಸಾಕ್ತಾರೆ. ಇಲ್ಲೂ ಕೂಡ ಅದೇ ಆಗ್ಬೋದು ಅನ್ನೋ ಒಂದು ಲೆಕ್ಕಾಚಾರ ಬಹುಶಃ ಈ ಒಂದು ಪ್ಲಾನ್ ಮಾಡಿದವ್ರದ್ದು ದರ್ಶನ್ ಆಪ್ತರ ಒಂದು ಟೀಮ್ನ ಕಂಪ್ಲೀಟ್ ಆಗಿತ್ತು. ಯಾಕೆಂತಂದ್ರೆ ಒಂದು ದರ್ಶನ್ ಹೆಸರು ಹೊರಗಡೆ ಬರಬಾರ್ದು, ಮತ್ತೊಂದು ಬಾಡಿ ಡಿಸ್ಪೋಸ್ ಮಾಡಿದವರು ಕೂಡ ಏನಾರು ಇನ್ ಕೇಸ್ ಏನಾರ ಸಿಕ್ಕಾಕೊಂಡ್ರೆ ಮರ್ಡರ್ ಕೇಸ್ ನಾವೇ ಕೊಲೆ ಮಾಡಿದ್ದು ಅಂತ ಹೇಳಕ್ಕೆ ಒಂದು ಟೀಮ್ ರೆಡಿ ಕೂಡ ಇತ್ತು. 30 ಲಕ್ಷಕ್ಕೆ ಅದು ಒಂದು ಡೀಲ್ ಆಗಿತ್ತು. ಹಾಗಾಗಿ ಎಲ್ಲೋ ಒಂದ್ ಕಡೆ ಎಲ್ಲೂ ಕೂಡ ದರ್ಶನ್ ಹೆಸರು ಬರೋದಿಲ್ಲ. ಮತ್ತೆ ಬಾಡಿ ಕೂಡ ಅಪ್ಪಿತಪ್ಪಿ ಸಿಕ್ಕಿದ್ರೆ, ಯಾಕೆಂದ್ರೆ ಮೋರಿಲಿ ಈಗ ಬರ್ತಾರೋ ಮಳೆಯಲ್ಲಿ ಎಲ್ಲೋ ಒಂದು ಕೊಚ್ಚೋಗಿ 3-4 ದಿನ ಆದ್ಮೇಲೆ ಬಾಡಿ ಅದು ಐಡೆಂಟಿಫೈ ಆಗಲ್ಲ. First of all body identify ಆಗದೆ ಇದ್ದಾಗ ನಾವು ಕೊಲೆ ಮಾಡಿದವ್ರನ್ನ ನೆಕ್ಸ್ಟ್ ಫಸ್ಟ್ ಏನು ಅಂತಂದ್ರೆ ಸತ್ತಂತ ವ್ಯಕ್ತಿ ಗೊತ್ತಾದ್ರೆ ನಂತರ ಏನು ಕೊಲೆ ಮಾಡಿರ್ಬೋದು ಅನ್ನೋದು, ಯಾರು ಕೊಲೆ ಮಾಡಿರ್ಬೋದು ಅಂತ ತನಿಖೆ ಮಾಡ್ಬೋದು. ಹಾಗಾಗಿ ಇಲ್ಲಿ ಕೂಡ ಆ ಚಿತ್ರದುರ್ಗ ರೇಣುಕಾಸ್ವಾಮಿ ಏನಾರ ಬಹುಶಃ ಬಾಡಿ ಅವ್ನು ಹಾಕ್ದಾಗ ಆತನೇ ಅನ್ನೋದು ಗೊತ್ತಾಗದಿದ್ದಾಗ ಈ ಕೇಸು ಎಲ್ಲವೂ ಕೂಡ ಹಳ್ಳ ಹಿಡಿಯುತ್ತೆ, ಆಮೇಲೆ ನಾವು ಬಚಾಗ್ಬೋದು ಅನ್ನೋ ಒಂದು ಪ್ಲಾನ್ ಇತ್ತು. ಅದಕ್ಕೆ ಕೆಲ ಪೊಲೀಸ್ ಅಧಿಕಾರಿಗಳು ಅಂದ್ರೆ ಅಲ್ಲಿದ್ದಂಥವ್ರು ಕೆಲವೊಂದು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಅನ್ನೋ ಒಂದು ಅಂಶ ಈಗ ಪೊಲೀಸ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಆ ದಿಕ್ಕಿನಲ್ಲೂ ಕೂಡ ಹಿರಿಯ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ. ಇನ್ ಕೇಸ್ ಅವರ ಒಂದು ಬರೀ ಸರೆಂಡರ್ ಆಗಕ್ಕೆ ಅವರು ಒಪ್ಕೊಂಡಿದ್ರು ಕೂಡ ಕೆಲವೊಂದಷ್ಟು ಫೀಡ್ ಏನಾರ ಡೈರೆಕ್ಷನ್ಸ್ ಕೊಟ್ಟಿದ್ರೆ ಹಿಂಗ್ ಮಾಡಿ ಆ ಥರ ಮಾಡಿ ಅಂತ ಏನಾರ ಕಂಪ್ಲೀಟ್ ಆಗಿ ಏನಾರ ಸ್ಪಷ್ಟವಾದ ದಾಖಲಾತಿಗಳು ಅದಕ್ಕೆ ಸಂಬಂಧಪಟ್ಟಂತೆ ಏನಾರ ಎವಿಡೆನ್ಸ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ಹಿರಿಯ ಅಧಿಕಾರಿಗಳು ಅವ್ರನ್ನ ಸಸ್ಪೆಂಡ್ ಮಾಡ್ತಾರೆ, ಮುಲಾಜಿಲ್ದಲ್ಲೇ ಸಸ್ಪೆಂಡ್ ಮಾಡ್ತಾರೆ. ಯಾಕೆಂದ್ರೆ ಅಷ್ಟು ಸೀರಿಯಸ್ ಆಗಿ ಈ ಒಂದು ಪ್ರಕರಣವನ್ನ ಪೊಲೀಸ್ ಅಧಿಕಾರಿಗಳು ತಗೊಂಡಿದ್ದಾರೆ. ಹಾಗಾಗಿ ಪ್ರತಿಯೊಂದು ಎವಿಡೆನ್ಸ್ ಅನ್ನು ಕೂಡ ಪೊಲೀಸರು ಬಿಡ್ತಾ ಇಲ್ಲ, ಎಲ್ಲಾ ದಿಕ್ಕಿನಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಶಮಂತ್.
ಎಸ್ ಕಿರಣ್, ಹಾಗೆ ಸಂಪರ್ಕದಲ್ಲಿರಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ ಸಿಗ್ತಾ ಇದೆ.